ಈ ಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂಥ ಕರಿಗಿರಿ ಸಂಗಮ ಶಿವಲಿಂಗೇಶ್ವರರ ಪಾದಾರವಿಂದಗಳಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಸರ್ವ ಸದ್ಭಕ್ತರನ್ನು ಸದಾವಕಾಲ ಸನ್ಮಾರ್ಗದಲ್ಲಿ ನಡೆಸುತ್ತಿರುವಂಥ ಶಿವಯ್ಯಪ್ಪಾಜಿಯವರ ಪಾದಾರವಿಂದಗಳಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಇಂಥ ಒಂದು ಪುಣ್ಯಾತ್ಮರ ಆಸ್ಥಾನದಲ್ಲಿ ಈ ಒಂದು ಸ ಸ್ವಗ್ರಾಮದ ಒಂದು ಸದ್ಭಕ್ತರ ಇಚ್ಛೆಯ ಮೇರೆಗೆ ತಮ್ಮ ಕರೆಗೆ ಓಗೊಟ್ಟು ಈ ಒಂದು ಪುರಾಣ ಮಂಗಲದ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನಾಗಿ ಸ್ವೀಕರಿಸಿ ಆಗಮಿಸಿರ್ತಕ್ಕಂಥ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೂ, ಯಾವ ಬಬಲಾದಿಯ ಪರಂಪರೆಗೂ ಸರ್ವ ಸದ್ಭಕ್ತರಿಗೂ ತಾಯಿಯಾಗಿ ಗುರುವಾಗಿ ನಮ್ಮನ್ನೆಲ್ಲ ಸನ್ಮಾರ್ಗದಲ್ಲಿ ನಡೆಸುತ್ತಿರುವಂಥ ಮರೇಗುದ್ದಿಯ ಗುರುಪಾದ ಮಹಾಸ್ವಾಮಿಗಳವರಿಗೂ, ಈ ಒಂದು ಬಬಲಾದಿಯ ಈ ಪರಂಪರೆಯ ಸದಾವಕಾಲ ಸೇವೆಯನ್ನು ಈ ಪರಂಪರೆಯಲ್ಲಿ ಸೇವೆಯನ್ನು ಮಾಡಿ ಸದಾವಕಾಲ ಬಬಲಾದಿಯ ಎಲ್ಲವನ್ನು ಅರಿತು ತಮ್ಮ ಒಳಗೂಡಿಸಿಕೊಂಡಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಮೋಹನ್ ಮೇಟಿ ಶರಣರಿಗೂ, ಇಂಥ ಒಂದು ಪುಣ್ಯಾತ್ಮರ ಬಬಲಾದಿಯ ಒಂದು ಚ ಪುಣ್ಯಾತ್ಮರ ಏನಪ್ಪ ಅಂತಂದ್ರೆ ಒಂದು ಚರಿತ್ರೆಯನ್ನು ತಮಗೆಲ್ಲರಿಗೂ ಒಂದು ವಿಶೇಷವಾಗಿ ಅದು ನನ್ನ ಗ್ರಂಥವನ್ನು ತಯಾರು ಮಾಡಲಿಕ್ಕೆ ಬಹುಶಃ ಸಾಕಷ್ಟು ಒಂದು ಐದರಿಂದ ಆರು ವರ್ಷ ಶ್ರಮವನ್ನು ವಹಿಸಿ ನಿಷ್ಠೆಯಿಂದ ಏನು ಶ್ರೀಶೈಲಪ್ಪಗಳು ಗ್ರಂಥವನ್ನು ತಯಾರು ಮಾಡಿದರು. ತಯಾರು ಮಾಡಿದ ನಂತರ ಆ ಪುರಾಣವನ್ನು ಎಲ್ಲ ಕಡೆ ಹೇಳಲಿಕ್ಕೆ ಪ್ರಾರಂಭ ಆಯಿತು. ಅದೇ ಥರವಾಗಿ ಅಂಥ ಒಂದು ಪುಣ್ಯಾತ್ಮರ ಪುರಾಣವನ್ನು ಈ ಒಂದು ಹಾಲಸಾಗರ ಗ್ರಾಮದಲ್ಲಿ ಅತ್ಯಂತ ಒಂದು ಮಗುವಿನಿಂದ ಹಿಡಿದು ಮುದುಕರವರೆಗೂ ಅತ್ಯಂತ ಸರಳವಾಗಿ ವಿನಯವಾಗಿ ತಿಳಿಯುವಂಗೆ ನಮಗೆ ನಿಮಗೆಲ್ಲ ಹೇಳಿರ್ತಕ್ಕಂಥ ಬಸಯ್ಯ ಮಹಾಸ್ವಾಮಿಗಳವರಿಗೂ ಹಾಗೂ ಇರುವ ಗವಾಯಿ ಶರಣರಿಗೂ ಇಂಥ ಒಂದು ಪುಣ್ಯಾತ್ಮರ ಪ್ರವಚನವನ್ನು ಶ್ರವಣವನ್ನು ಮಾಡಿ ಉದ್ಧಾರ ಆಗಬೇಕೆಂಬ ನಿಶ್ಚಯನ್ನಿಟ್ಟುಕೊಂಡು ಬಂದಿರತಕ್ಕಂಥ ಎಲ್ಲ ಶರಣು ಶರಣೀಯರಿಗೆ ಶರಣು ಶರಣಾರ್ಥಿಗಳು. ಷಣ್ಮುಖ ಸಿದ್ದರಾಮೇಶ್ವರರು ಒಂದು ಮಾತನ್ನು ಹೇಳ್ತಾರೆ. ದೇವ ಭಕ್ತ ಗಣ ತಂದ ದಯಾಧರ್ಮದಿಂದ, ದರೆಗಿಳಿದು ಗುರುತಾ ಬಂದ ನರದೇಹದಿಂದ, ನಾನಾ ವರ್ಣದ ಬೀಜವ ತಂದ ನರಜನ್ಮ ಅಪರೂಪ ನೋಡೆಂದ, ಕರ್ಮದ ಕಲಿಕೆಗೆ ಮರ್ಮದ ಲೆಕ್ಕ ನಿರ್ಮಳದಲ್ಲಿ ತೂಗಿ ನೋಡುವೆನೆಂದ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ. ಇದು ನರಜನ್ಮ ಹೆಂಗೈತಪ್ಪ ಅಂತಂದ್ರೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಯಾಕೆ ಅಪರೂಪಪ್ಪ ಅಂತಂದ್ರೆ ಪೂರ್ವಜನ್ಮದಲ್ಲಿ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಪಾಪವನ್ನು ತನ್ನ ಸದ್ಗುರುನಾಥನ ಪಾದಕ್ಕೆ ಹಾಕಿದೆ ಏನಪ್ಪ ಅಂತಂದ್ರೆ ಮುಕ್ತಿ ಹೊಂದಲಿಕ್ಕೆ ಬಂದಿರತಕ್ಕಂಥದ್ದು. ಇಂಥ ಒಂದು ನರಜನ್ಮವನ್ನು, ಈ ನರಜನ್ಮಕ್ಕೆ ಏನಪ್ಪ ಅಂತಂದ್ರೆ ಗರ್ವ ಯಾತಕಣ್ಣ. ಗರ್ವ ಯಾಕಪ್ಪ ಅಂತಂದ್ರೆ ಗರ್ವ ಬೇಕು. ಎಂಥ ಗರ್ವ ಬೇಕು, ಹೆಂಗೆ ಗರ್ವ ಬೇಕಪ್ಪ ಅಂತಂದ್ರೆ ತಾವೆಲ್ಲ ಪುರಾಣ ಕೇಳಿರಿ. ಹೇಗೆ ಷಣ್ಮುಖ ಸಿದ್ದರಾಮೇಶ್ವರರ ಆಜ್ಞೆಯ ಮೇರೆಗೆ ಚಿಕ್ಕಯ್ಯಪ್ಪನವರು ಚಂದ್ರಗಿರಿಗೆ ಹೋಗಿ ಬಾಲ್ಯ ವಯಸ್ಸಿನಲ್ಲಿ ಈ ಒಂದು ಬಬಲಾದಿಯ ಮಂಡರವ ಏನಪ್ಪ ಅಂತಂದ್ರೆ ಇವ್ರ ಬುದ್ಧಿಯನ್ನು ಬದಲಾಯಿಸ್ಬೇಕಪ್ಪ ಅಂತಂದ್ರೆ ಆ ದೇವಿ ಬರಬೇಕಪ್ಪ, ನೀ ಕರ್ಕೊಂಡು ಬಾ ಅಂಥೇಳಿ ಆ ಬಾಲಕನನ್ನು ಕಳಿಸಿದಾಗ, ನಾ ಹೊಕ್ಕಿನಂತ ಆ ಬಾಲಕ ಹೋದಾಗ ನೋಡಿದವ್ರಿಗೆ ಏನು ಅನಿಸ್ತೈತಪ್ಪ ಅಂತಂದ್ರೆ ಏನು ಎಟ್ಟು ಹೇಳಿದ್ರು ತಿಳ್ಕೊಳಕ್ಕೆ ತಯಾರಿಲ್ಲಲ್ಲ ಈ ಹುಡುಗ ಅಂತೇಳಿ. ಹೇಗೆ ನಾ ಕರ್ಕೊಂಡು ಹೋಗ್ಬೇಕಂತೇಳಿ ಮನಸ್ಸಿನೊಳಗೆ ಏನು ಅವರಲ್ಲಿ ಏನು ಗರ್ವ ಅದಲ್ಲ, ಯಾಕೆ ಕರ್ಕೊಂಡು ಹೋಗ್ಬೇಕಾಗೈತಪ್ಪ ಅಂತಂದ್ರೆ ಬಬಲಾದಿಯಲ್ಲಿ ಇರ್ತಕ್ಕಂಥ ಮಂಡರನ್ನು ಮಾನವರನ್ನಾಗಿ ಮಾಡಲಿಕ್ಕೆ ಆ ದೇವಿಯನ್ನು ಆ ತೇ ತಾಯಿ ನೆಲೆಸಿರ್ತಕ್ಕಂಥ ಏನು ಸ್ಥಾನ ಐತಲ್ಲ, ಆ ಸ್ಥಾನದೊಳಗೆ ಒಳಗೆ ಹೋಗ್ಬೇಕಪ್ಪ ಅಂತಂದ್ರೆ ಅಷ್ಟೇನು ಸಾಮಾನ್ಯ ಇದ್ದಿಲ್ಲ. ತಾವೆಲ್ಲ ಪುರಾಣ ಕೇಳಿರಿ. ಈ ಗರ್ವ ಅಂಥೇಳಿ ಏನು ಶಬ್ದ ಐತಲ್ಲ ಭಾಳ ವಿಶೇಷ. ಸ್ವಲ್ಪ ಅದನ್ನು ಬಿಡಿಸಿ ನೋಡ್ರಿ. ಗರ್ ಅಂದ್ರೆ ಏನ? ಮನೆ. ಆ ಗ ಅನ್ನೋ ಒಂದು ಸ್ವಲ್ಪ ಶಬ್ದವನ್ನು ಮರೀರಿ, ಅದರೊಳಗೆ ಏನೈತಪ್ಪ ಅಂತಂದ್ರೆ ಅರಿವು ಐತಿ. ಹೇಗೆ ಆ ತಾಯಿ ನೆಲೆಸಿರ್ತಕ್ಕಂಥ ಆ ಸ್ಥಾನ ಆ ಮನೆಯೊಳಗೆ ಏನಪ್ಪ ಅಂತಂದ್ರೆ ಆ ಮನೆಯೊಳಗೆ ಆ ತಾಯಿ ಅದಾಳ. ಆ ತಾಯಿಯನ್ನು ನಾ ಇಲ್ಲಿ ಕರ್ಕೊಂಬಂದಿಪ್ಪ ಅಂತಂದ್ರೆ ಈ ಬಬಲಾದಿಯ ಮಂಡರು ಮನ ಏನಾಕೈತಪ್ಪ ಅಂತಂದ್ರೆ ಮಂದಿರ ಆಕೈತಿ, ಇವರೆಲ್ಲ ಮಂಡರು ಮನುಷ್ಯರಾಕರ ಅಂಥೇಳಿ ತಾವು ಒಂದು ಏನಪ್ಪ ಅಂತಂದ್ರೆ ಯಾವುದಕ್ಕೂ ಭಯಪಡಲಾರ್ದ ಅಂಜಲಾರ್ದ ಅದನ್ನು ತಾವು ಅರಿತು ಏನು ಮಾಡಿದ್ರಪ್ಪ ಅಂತಂದ್ರೆ ಚಂದ್ರಗಿರಿಯಿಂದ ಏನು ಮಾಡಿದ್ರಪ್ಪ ಅಂತಂದ್ರೆ ತಾಯಿಯನ್ನು ಬಬಲಾದಿಗೆ ಕರ್ಕೊಂಬಂದರು. ಕರ್ಕೊಂಬಂದ ಬಳಿಕ ಏನಾತಪ್ಪ ಅಂತಂದ್ರೆ ಮಂಡರೆಲ್ಲರೂ ಏನಾದ್ರಪ್ಪ ಅಂತಂದ್ರೆ ಮಾನವರಾದರು. ಹೇಗೆ ಅಂಥ ಗರ್ವ ಏನಪ್ಪ ಅಂತಂದ್ರೆ ಇಂಥ ಒಂದು ಸತ್ಕಾರ್ಯಕ್ಕೆ ಉಪಯೋಗ ಆಕತಿ. ಅಂಥ ಗರ್ವ ಬೇಕು. ಬ್ಯಾಡದೆ ಇರ್ತಕ್ಕಂಥ ಗರ್ವ ಎಂಥದಪ್ಪ ಅಂತಂದ್ರೆ ಈ ನರಜನ್ಮ ನಾವು ಎಂಥ ಗರ್ವದೊಳಗೆ ಅದೀವಪ್ಪ ಅಂತಂದ್ರೆ ನಮ್ಮ ಮನದೊಳಗೆ. ಅದಕ್ಕೆ ಶರಣರು ಒಂದು ಕಡೆ ಹೇಳ್ತಾರೆ, ಮನದ ಮನೆಯಲ್ಲೊಬ್ಬ ಮನೆಯ ಮಾಡಿಕೊಂಡಿಹನೊಬ್ಬ ದಾಸೋಹಿ ಅತ್ತಿ. ಈ ಮನುಷ್ಯನೊಳಗೆ ಏನಪ್ಪ ಅಂತಂದ್ರೆ ಈ ಸದ್ಗುರುನಾಥ ಇದೇನು ನರಜನ್ಮಕ್ಕೆ ನಾ ಈ ಶರೀರವನ್ನು ಕೊಟ್ಟಾನ, ಇದ್ರ ಒಳಗೂ ಏನಪ್ಪ ಅಂತಂದ್ರೆ ಇದು ಇದು ಒಂದು ಗರ ಮನೆಯೇ ಇದ್ದಂಗೆ. ಇದ್ರೊಳಗೆ ಏನಪ್ಪ ಅಂತಂದ್ರೆ ಸದ್ಗುರುನಾಥ ಕುಂತಾನ, ಇವನನ್ನು ನಾವು ಅರತು ಒಳಗೆ ಕುಂತಾನ ಅಂತೇಳಿ ನಾವು ಇಲ್ಲಿ ಅರ್ತೀವಪ್ಪ ಅಂತಂದ್ರೆ ಇಲ್ಲಿ ನಾವು ನಿಷ್ಠಾದಿಂದ ಸೇವಾ ಮಾಡಿದೀವಪ್ಪ ಅಂತಂದ್ರೆ ನಾಳೆ ಮ್ಯಾಗ ಕೂತಿರ್ತಕ್ಕಂಥ ಸದಾಶಿವ ಹೋಗಿ ನೀವು ನೀವು ಗರ್ವದಿಂದ ಕೊಡೋ ಕೇಳ್ಬೋದು ಏನಪ್ಪ ಅಂತಂದ್ರೆ ಮುಕ್ತಿ ಕೊಡೋ ತಂದೆ ಅಂತ ಹೇಳಿ. ನೀವು ಅಲ್ಲಿ ಹೋಗಿ ಮುಕ್ತಿ ಕೊಡಪ್ಪ ಅಂತ ಕೇಳ್ಬೇಕಪ್ಪ ಅಪ್ಪ ಅಂತಂದ್ರೆ ಇಲ್ಲಿ ನೀವು ಏನು ಮಾಡಪ್ಪ ಅಂತಂದ್ರೆ ಈ ನರಜನ್ಮವನ್ನು ಅರಿತು ತನು ಮನವನ್ನು ಅರ್ಪಿಸಿ ನಿಷ್ಠೆಯಿಂದ ಇಲ್ಲಿ ಸೇವಾ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಅಲ್ಲಿ ಗರ್ವದಿಂದ ಏನು ಕೇಳೋದಪ್ಪ ಅಂತಂದ್ರೆ ಸದಾಶಿವನ ಮುಕ್ತಿ ಕೊಡಪ್ಪ ಅಂತ ಕೇಳಕ್ಕೆ ಸಾಧ್ಯ ಆಕೈತಿ ಹೊರತು ಇಲ್ಲಾಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ತಾವೆಲ್ಲರೂ ಏನು ಮಾಡ್ಬೇಕಾಗೈತಪ್ಪ ಅಂತಂದ್ರೆ ಈ ನರಜನ್ಮಕ್ಕೆ ಬಂದ ಬಳಕ ಅಂಥ ಗರ್ವ ಬೇಡ, ನಿನ್ನನ್ನು ಹೊಲಸುಗೋತೀನಪ್ಪ ಯಪ್ಪ, ಎಲ್ಲವನ್ನು ನಿನ್ನ ಪಾದಕ್ಕೆ ಹಾಕ್ತೀನಂತಕ್ಕಂಥ ಇಲ್ಲಿ ಏನು ನಿಮಗೆ ಈ ಬುದ್ಧಿ ಬತ್ತಪ್ಪ ಅಂತಂದ್ರೆ ಅಲ್ಲಿ ಹೋಗಿ ನೀವು ಗರ್ವದಿಂದ ಮುಕ್ತಿ ಕೊಡಂತ ಕೇಳಲಿಕ್ಕೆ ಸಾಧ್ಯ ಆಕೈತೆ. ಅದಕ್ಕೆ ಬಸವ ಸ್ವಾಮಿಗಳು ದಿನ ಹೇಳ್ತಾರೆ ಏನಪ್ಪ ಅಂತಂದ್ರೆ ನಾನು ನನ್ನದು ನನ್ನಿಂದಲೇ, ಇದು ಬೇಡ, ನೀನು ನಿನ್ನ ನಿನ್ನಿಂದಲೇ ಎಲ್ಲ ನಿನಗಾಗಿ ಅಂತೇಳಿ ನಿಮ್ಮ ಮನಸ್ಸಿನೊಳಗೆ ಇಲ್ಲಿ ಬತ್ತಪ್ಪ ಅಂತಂದ್ರೆ ಅಲ್ಲಿ ನಿಮಗೆ ಮುಕ್ತಿ ಹೊಂದಲಿಕ್ಕೆ ಸಾಧ್ಯ ಆಕೈತಿ. ಅದಕ್ಕೆ ತಾವೆಲ್ಲರೂ ತನುಮನವನ್ನು ಅರ್ಪಿಸಿ ನಿಷ್ಠೆಯಿಂದ ಸದ್ಗುರುನಾಥನ ಸೇವೆಯನ್ನು ಮಾಡಿ ಪುನೀತರಾಗಿ ತಮ್ಮ ಏನಪ್ಪ ಅಂತ ಈ ನರಜನ್ಮವನ್ನು ಸಾರ್ಥಕವನ್ನಾಗಿ ಮಾಡ್ಕೋಬೇಕು. ಅದೇ ರೀತಿ ತಾವ್ಯಾರೂ ಗದ್ದಲವನ್ನು ಮಾಡಲಾರ್ದ ಶ್ರೀಗಳ ಆಶೀರ್ವಚನವನ್ನು ಶಾಂತ ರೀತಿಯಿಂದ ಆಲಿಸಿ ತಾವೆಲ್ಲ ಏನು ಮಾಡಬೇಕಪ್ಪ ಅಂತಂದ್ರೆ ತಾವೆಲ್ಲ ಪುರಾಣ ಇಲ್ಲಿವರೆಗೆ ಶ್ರವಣ ಮಾಡಿರಿ. ಇನ್ನು ಶ್ರೀಗಳ ಆಶೀರ್ವಚನ ಇಬ್ಬರೂ ಶ್ರೀಗಳ ಆಶೀರ್ವಚನ ಮಾಡ್ತಾರೆ. ತಾವೆಲ್ಲ ಗದ್ದಲವನ್ನು ಮಾಡಲಾರ್ದ ಶಾಂತ ಚಿತ್ತತೆಯಿಂದ ಶ್ರವಣ ಮಾಡಿ ಆ ಪೂಜ್ಯರು ಆ ಮುಂದೆ ಏನಪ್ಪ ಅಂತಂದ್ರೆ ಪ್ರಸಾದ ಮಹಾಪ್ರಸಾದ ಪೂಜೆಯನ್ನು ಮಾಡಿ ಬರೋವರೆಗೂ ಯಾರೂ ಗದ್ದಲವನ್ನು ಮಾಡಲಾರ್ದ ಪೂಜ್ಯರ ಒಂದು ಆಶೀರ್ವಚನ ಶ್ರವಣ ಮಾಡಿ ತಾವೆಲ್ಲರೂ ಪುನೀತರಾಗಬೇಕೆಂಬ ಇಚ್ಛೆಯನ್ನು ಇಟ್ಟುಕೊಂಡು ಬಂದಿರಿ. ತಾವೆಲ್ಲರೂ ಪುನೀತರಾಗ್ತೀರಂತ ಭಾವಿಸಿ ನನ್ನ ಒಂದೆರಡು ಮಾತುಗಳಿಗೆ ಮಂಗಳ.